Here we go. I see the light inside you, brighter than the skies. Hold on, just let us escape and fly away tonight.
Hello guys, hello guys, welcome back to our channel Spoorthi Shine. ಇವತ್ತು ನಾವು ಮಾರ್ನಿಂಗ್ ಹಾಕಿದ್ದೆ ವಿಡಿಯೋನ, ಮಾರ್ನಿಂಗ್ ವಿಡಿಯೋದು ಅಪ್ಡೇಟ್ ಹಾಕಿದ್ದೀನಿ. ಓಕೆ ಗಾಯ್ಸ್, ಅಲ್ಲಿ DJ ಹತ್ರ ಸಿಗ್ತೀವಿ, ಬಾಯ್.
Here we go. I see the light inside you, brighter than the skies. Hold on, just let us escape and fly away tonight.
There's so many things that I keep in my mind. Like a all the emotions I built up inside. Oh, why can't I?
I got enough of every melody, they all sound the same. For my broken heart, no remedy, but maybe if you stay. Here we go. I see the light inside you, brighter than the skies. Hold on, just let us escape and fly away tonight.
ಊರಿಂದ ಅಲ್ಲಿ DJ ಹತ್ರ ಎಲ್ಲಿ ಸಿಗ್ತಾನೆ, ಅಲ್ಲಿ ಡ್ಯಾನ್ಸ್ ಗಿನ್ಸ್ ಮಾಡೋದು ಅವೆಲ್ಲ ನೋಡೋಣ ಮಾಡೋಣ ವಿಡಿಯೋನ ಅಂತ ಅನ್ಕೊಂಡೆ. ಪುಣ್ಯಾತ್ಮ ಎಲ್ಲೆಲ್ಲ ಸಿಗ್ಲೇ ಇಲ್ಲ.
ಅಷ್ಟು ಕ್ರೌಡ್ ಇತ್ತು ಬಿಡ್ರಿ ಅಪ್ಪ. ಎಲ್ಲರೂ ಒಂಚೂರು ತಪ್ಪಿಸ್ಕೊಂಡ್ರೆ ಯಾರೂ ಸಿಗೋದೇ ಇಲ್ಲ, ಅಷ್ಟು ರಶ್ ಇತ್ತು. ಹೌದಿಲ್ಲಪ್ಪಿ?
ಹಾಂ ಹಾಂ, ಚೆನ್ನಾಗಿತ್ತಕ್ಕ.
ಹೆಂಗಿತ್ತು? ಚೆನ್ನಾಗಿತ್ತಲ್ಲ ಡ್ಯಾನ್ಸ್ ಮಾತ್ರ?
ಹಾಂ, ಚೆನ್ನಾಗಿತ್ತು.
ಈಗ ನೈಟಿಗೆ ಮಸ್ತ್ ಇರ್ತದೆ ಕಣೋ, ಭಾಳ ಚೆನ್ನಾಗಿರ್ತೈತಿ.
ಹ್ಞೂ, ಇಲ್ಲಿ ಫುಲ್ ಲೈಟಿಂಗ್ಸ್ ಎಲ್ಲ ಸೂಪರ್ ಇರುತ್ತೆ.
DJ sound, ಲೈಟಿಂಗ್ಸು, ಒಬ್ಬ ಕಲರ್ಫುಲ್ಲು, ಅದನ್ನ ನೋಡೋಕೆ ಒಂದು ಚಂದ, ಕುಣಿಯೋದೊಂದು ಅವ್ರದ್ದೆಲ್ಲ ನೋಡೋಣ.
ಹ್ಞೂ, ಫುಲ್ಲು ಚೆನ್ನಾಗಿ.
ಆಮೇಲೆ ಆದರೆ ಒಂದು ಸ್ವಲ್ಪ ಹೋಗಿ ಮಾಡೋಣ ಅಂತ ಮತ್ತೆ ಹೋಗ್ತಾ ಇದೀವಿ. ಇವಾಗ ಟೈಮ್ ಬಂದು 6:30 ಆಗೈತೆ ನೋಡಿ. ನಮ್ಮ ತಮ್ಮರು ಹೊರಟಿವಿ ಜೊತೆಗೆ ಎಲ್ಲರೂ. ಇವಾಗ ಎಲ್ಲ ಊರಿಗೆ ಹೋಗಿರೋ, ಡ್ಯಾನ್ಸ್ ಆಡೋಕೆ ಹೋಗಿರೋ?
ಊರಿಗೆ ಹೋಗ್ತೀವಿ.
ಊರಿಗೆ ಹೋಗಿರೋ, ಡ್ಯಾನ್ಸ್ ಆಡೋಕೆ ಹೋಗೋಣ ಬಾರೋ, ಚೆನ್ನಾಗಿರ್ತೈತಿ ಈಗ.
ಟೈಮ್ ಇಲ್ಲ ಇಲ್ಲ, ಅದೇ ಟೈಮ್ ಇದ್ದಾರೆ, ಊರಿಗೆ ಹೋಗ್ತೀವಿ.
ಇಲ್ಲ ಬಿಡು, ಹುಡ್ಕೊಂಡಂತ ಏನಾಯ್ತು?
ಟೈಮ್ ಇಲ್ಲ.
Here we go. I see the light inside you, brighter than the skies. Hold on, just let us escape and fly away tonight.
ಇವತ್ತು ಹಿಂದೂ ಮಹಾಗಣೇಶ ಶೋಭಾಯಾತ್ರೆಯಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ರು ಅವ್ರನ್ನೇ ಪರ್ಸನಲ್ ಒಪಿನಿಯನ್ ಕೇಳೋಣ ಬರ್ರಿ. ಇವಾಗ ಫಸ್ಟು ನಮ್ಮ ಫ್ರೆಂಡು ದೀಪಾ ಅಂತಿದ್ದಾಳೆ. ಹಾಯ್ ದೀಪಾ, ಹೆಂಗಿತ್ತು?
ಗಿಚ್ಚಿಗಿಲಿಗಿಲಿ ಮಸ್ತ್ ಇತ್ತು ಶೋಭಾಯಾತ್ರೆ ಮಾತ್ರ ಮಸ್ತ್ ಗಿಚ್ಚಿಗಿಲಿಗಿಲಿ ಸಖತ್ ಎಂಜಾಯ್ ಮಾಡಿದ್ವಿ ಎಲ್ರು.
ಹ್ಮ್ ಹ್ಮ್ ಹಾ, ಚಿಂಟು ಹೇಳ್ ಚಿಂಟು, ಈ ಕಡೆ ಬಾ.
ಬರೀ ಹುಡುಗಿರ್ ಕಾಟ ಇತ್ತು ನನಗೆ, ಇದ್ದಿದ್ದಿಲ್ಲ ಗೊತ್ತಿಲ್ಲ, ಬರೀ ಹುಡುಗಿರ್ ಕಾಟ ಇತ್ತು.
ಲೋ, ನೀನ್ ಡ್ಯಾನ್ಸ್ ಮಾಡಿದ್ರೆ ನೀನೇ ಹೈಲೈಟ್ ಹಾಕಿದ್ದೆ.
ಎಲ್ಲಾರು ನನ್ನ ಅಪ್ಪಚ್ಚಿ ಮಾಡಕ್ತಿದ್ರು ಹುಡುಗಿರ್ ಬಾರಿ ಕಾಟ.
ಹಾಯ್, ಹೆಂಗಿತ್ತು?
ಹಾಯ್ ಹಾಯ್, ಸೂಪರ್, ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ.
Hi aunty, ಹೆಂಗಿತ್ತು ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ?
hi.
ಡಿಜೆ
ಸಖತ್ತಾಗಿತ್ತು, ಆದ್ರೆ ನಾನ್ ಡ್ಯಾನ್ಸ್ ಮಾಡಕ್ ಆಗ್ಲಿಲ್ಲ, ನನ್ ಮಗ ಬಿಡ್ಲಿಲ್ಲ. ಅವ್ನ್ ಹಿಡ್ಕೊಳ್ಳೋದೇ ಆಗೋಯ್ತು.
ಇಲ್ಲ, ಹುಡುಗಿರ್ ಕಾಟ ಇತ್ತಲ್ಲ, ಅಮ್ಮಕ್ ಬಿಡ್ತಿದ್ರು ನನ್ನ.
ಇಲ್ಲ ಗಾಯ್ಸ್, ನಾನು ಇವ್ನ ಹಿಡ್ಕೊಳ್ಳೋದೇ ಆಗೋಯ್ತು, ನನಗಾಗ್ಲಿಲ್ಲ.
ಹೆಂಗಿತ್ತವ ಡಿಜೆ?
ಸೂಪರ್, ನಾವಂದ್ರೂ ಡ್ಯಾನ್ಸ್ ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ ಸಿಸ್ಟರ್ಸು, ನನ್ನ ಫ್ರೆಂಡ್ಸು ಎಲ್ಲ ನಮ್ಮ ಮನೆ ಹತ್ರ ಎಲ್ಲರೂ ಬಂದಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ.
ಮಾತಾಡಕ್ ಬರಲ್ಲ ಎಷ್ಟೊಂದು ಮಾತಾಡ್ದಲ್ಲ. ಹಾಯ್ ಅಕ್ಕ, ಹೇಗಿದ್ದೀರಾ?
ಹಾಯ್, ಸೂಪರ್ ಆಗಿದ್ದೀನಿ.
ಹೇಗಿತ್ತು ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ?
ಬಹಳ ಚೆನ್ನಾಗಿತ್ತು, ಬಹಳ ಇಷ್ಟ ಆಯ್ತು. ಆದ್ರೆ ಬೇಗ ಮುಗೀತು ಅಂತ ನನಗೆ ಬಹಳ ಫೀಲ್ ಆಗ್ತಾ ಇದೆ.
ಇಲ್ಲ, ಹುಡುಗಿರ್ ಕಾಟ ಇತ್ತು.
ಆಮೇಲೆ ಹಿಂದೂ ಮಹಾಗಣಪತಿ ನೋಡ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಮುಗಿಯೋ ಟೈಮಲ್ಲಿ ಇವತ್ತು ಎಂಡಿಂಗ್ ಟೈಮಲ್ಲಿ ಇವಾಗ ಬಂದಿದ್ದೀನಿ.
ಇವತ್ತು ಬಂದಿದ್ವಿ.
ಅವಳು ಮಸ್ತ್ ಇತ್ತು ಡ್ಯಾನ್ಸ್.
ಹಾಯ್ ಹಾಯ್, ನೋಡಿ ಗಾಯ್ಸ್, ಇವಳು ನಮ್ಮ ತಂಗಿ. ಹೆಂಗಿತ್ತವ? ಸೂಪರ್. ಗಾಯ್ಸ್, ಇವತ್ತು ನಾವು ಒಂದು ಸ್ಪೆಷಲ್ ಆಗಿ ಏನ್ ಮಾಡ್ತಿದೀವಿ ಅಂದ್ರೆ, ಯೂನಿಕ್ ಆಗಿ ಏನ್ ಮಾಡ್ತಿದೀವಿ ಅಂದ್ರೆ, ಗಣೇಶ ಎದ್ದಾಗ ನೋಡಕ್ ಬರ್ತಾರೆ ಎಲ್ಲರೂ, ಬಟ್ ನಾವಿವಾಗ ಗಣೇಶ ಹೋದ್ಮೇಲೆ ನೋಡಕ್.
A few moments later.
Friends ನೋಡಿ, ಇವತ್ತು ನಮ್ಮ ಚಿನ್ನಿ ಬರ್ಡೇ, ಅಕ್ಟೋಬರ್ 6. ಇವತ್ತು ಹಿಂದೂ ಮಹಾಗಣಪತಿ ಫುಲ್ ಕುಣಿದು ಹಂಗೆ ಸುಸ್ತಾಗಿ ಒಳಗೆ ಕೂತ್ಕೊಂಡು ಎಡಿಟ್ ಮಾಡಕತ್ತಾಳ. ನಾವಿಲ್ಲಿ ಕೇಕ್ ತೊಗೊಂಬಂದೀವಿ. ಸರ್ಪ್ರೈಸಿಂಗ್ ಆಗಿತ್ತು, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ ಇವಾಗ, ಹಂಗಾಗಿ ಹಾಗೇ ಹೇಳ್ತಾ ಇದ್ದೀನಿ. ಏನು ರೀ ಸಮಾಚಾರ ರವಿಕುಮಾರ್? ಏನು ಮಗಳ ಬರ್ಡೇಗೆ ಒಂದು ಬರೀ ಕೇಕ್ ಅಷ್ಟೇನಾ?
ಏನಿಲ್ಲಪ್ಪ, ನಿದ್ದೆ ಬರೋಬ್ಬರ.
ಏನೋ ಒಂದು ಐಫೋನ್ ಗೀಫೋನ್ ಕೊಟ್ಟು ವಿಶ್ ಮಾಡ್ತೀರೇನೋ ಅಂತ ನಾನು ಅಂದ್ಕೊಂಡೆ.
ಹ್ಞೂ.
ಅಕ್ಕಮಯ್ಯ.
Wish happy birthday.
Thank you.
ಹಾಂ ತೇಜು ಬಾ.
Thank you much.
God bless you. ಆಶೀರ್ವಾದ ಮಾಡಿಬಿಟ್ರು.
ಬೇಡ ಕಣ.
ಇಲ್ಲ ಸರ್ ಲೈಟ್. ಇವರು ಒಳ್ಳೆ ಮನುಷ್ಯ, ಇವರು ಸಿಗರೇಟ್ ಎಲ್ಲ ಸೇದಲ್ಲ. ಆದರೆ ಲೈಟ್ರ್ ಇಂಥದಕ್ಕೆ ಯಾವಾಗ ಬರ್ಡೇ ಗಿರ್ಡೇ ಏನೋ ಬೇಕಾಕ ಒಂದು ಲೈಟ್ರ್ ಕೈಯಾಗ ಹಿಡ್ಕೊಂಡಿರ್ತಾರೆ.
ಫಸ್ಟೇ ಗೊತ್ತಿರ್ತೈತೆ ನಿನಗೆ.
ದೀಪ, ಹ್ಞೂ, ದೀಪ ಬೆಳಗ್ತಾ ಇರ್ಬೇಕು ಮನೆಗೆ ಒಬ್ರು ಅಂತಾರಲ್ಲ, ಹಂಗಾಗಿ ಸಡನ್ನಾಗಿ ಬೇಕು ಅಂತ ಕಡ್ಡಿ ಪಟ್ಟಿಗೆ ಹುಡ್ಕೋದಿರ್ಬಾರ್ದು. Happy birthday to you, happy birthday to you Chinni, happy birthday to you.
Thank you.
Friends, ನಾವು 1 ಗಂಟೆ ಕೇಕ್ ಇವತ್ತು ದಿನ ಹೋಗಿದ್ದೆ ಗೊತ್ತಾಗಿಲ್ಲ, ಇವತ್ತೊಂದು ಎಷ್ಟು ಬೇಗ ಕಳೆದೋಗ್ಬಿಡ್ತು. ಅಲರ್ಟ್. ಚೆಲ್ಲ ಬಿಡಮ್ಮ.